ಗುರು ಸ್ವಲ್ಪ ಏನೋ ವೀಡಿಯೋಸ್ ಹಾಕೋಕ್ಕಾಗಿಲ್ಲ, ಯಾಕಂದರೆ ಹುಷಾರಿರಲಿಲ್ಲ. ಇವಾಗಲೂ ಕೂಡ ಸ್ವಲ್ಪ ಆರಾಮಿಲ್ಲ, ಆದರೂ ತುಂಬ ದಿನ ಆಯ್ತಲ್ಲ ವೀಡಿಯೋಸ್ ಹಾಕ್ದೆ ಅಂತ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ವಾಯ್ಸ್ ಚೇಂಜ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಐಡಿ ನೋಡಿದರೆ ಈ ಸೀಸನ್ನಲ್ಲಿ fourth rank push I D guys, ಇದು ಕೂಡ ಕಂಪ್ಲೀಟ್ ಆಯಿತು. ಇನ್ನೂ ಯಾರಿಗಾದ್ರೂ ಬೇಕು ಅಂದರೆ ಬೇಗ ನನಗೆ ಕಾಂಟ್ಯಾಕ್ಟ್ ಮಾಡಿ. ಒಂದು I D push ಮಾಡೋಕ್ಕೆ ಮೂರು ಸಾವಿರ ಆಗುತ್ತೆ. ಇದೇ ಐಡಿಲೇ ಯಾವಾಗಲೂ ಥರ solo versus squad match start ಮಾಡಿ ಆಡ್ತಾ ಇರ್ತೀನಿ. ಸದ್ಯಕ್ಕೆ ನಾನು ಯಾವಾಗಲೂ ಇಳಿಯೋ ಮನೇಲಿ ಲ್ಯಾಂಡ್ ಆಗ್ತೀನ. ಇಲ್ಲಿ ನೋಡೋದಾದ್ರೆ ಸ್ಟಾರ್ಟಿಂಗ್ ಒಬ್ಬನ ಹೊಡೆದ್ನ, ಅದಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಪುಷ್ ಆಗಿ ಹಾಕ್ಸ್ಕೊಂಡ್ಬಿಟ್ರು. ಟೋಟಲ್ ಫೋರ್ ಕಿಲ್ಸ್ ಕೂಡ ಆಯಿತು. ಅದು ಅಲ್ಲದೆ ನನ್ನ ಮನೆ ಕೆಳಗಡೆನೆ ಒಬ್ಬ ಕ್ಯಾಂಪ್ ಆಗ್ತಾ ಇರ್ತಾನೆ, ಅವ್ನಿಗೊಂದು ನೇಟ್ ಪಿನ್ ಮಾಡ್ತೀನಿ. ಇವನಂತೂ ಅಂದ್ಕೊಂಡೇ ಇರಲ್ಲ ಗುರು ಈ ಥರ ನೇಟ್ ಬರುತ್ತೆ ಅಂತ. ಇವನ್ನಾಗನ್ನ ಬಂದು ಫಿನಿಶ್ ಕೂಡ ಮಾಡ್ಕೊಂಡೆ. ಹಂಗೆ ಇವ್ನ ಕ್ರೇಟಲ್ಲಿ ಕೂಡ ಲೂಟ್ ಮಾಡ್ಕೊತೀನಿ. ಆದರೆ ಇವಾಗ ಒಂದು ಮಿಸ್ಟೇಕ್ ಮಾಡ್ತೀನಿ, ಏನು ಅಂತ ನೀವೇ ನೋಡಿ. ಏನು ಅಂತ ನೋಡಿದ್ರಲ್ಲ, ಆ ಕಡೆಯಿಂದ ಓಡ್ ಬಂದ ಅಂತ ಅವನಿಗೆ ಲೈಟಾಗಿ ಫೈರ್ ಮಾಡಿದೆ. ಆದರೆ ಯು ಎಂ ಪಿ ಫುಲ್ ಲೋಡೇ ಮಾಡ್ಕೊಂಡಿಲ್ಲ, ಅರ್ಧ ಯಾಮೋ ಇತ್ತು ಅನ್ಸುತ್ತೆ. ಅವ್ನ ಮುಂದೆನೇ ರಿಲೋಡಿಂಗ್ ಬಂತು, ಹಾಕ್ಸ್ಕೊಂಡ್ಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ರಿಕಾಲ್ ಇದೆಯಲ್ಲ, ಟೆನ್ಷನ್ ಇಲ್ಲ, ಬೇರೆ ಕಡೆ ಹೋಗಿ ಕಿಲ್ ಮಾಡೋಣ ಅಂತ ಲ್ಯಾಂಡ್ ಆಗಿಬಿಟ್ಟು ಗಾಡಿ ತಗೊಂಡು ಸ್ಮಾಲ್ ಇವೆಂಟ್ ಹತ್ರ ಹೋಗ್ತೀನಿ.
ಇವೆಂಟ್ ಒಳಗಡೆ ಏನೋ ಬಂದ್ಬಿಟ್ಟೆ, ಆದರೆ ಇಲ್ಲೇ ಇಬ್ರು ಎನಿಮೀಸ್ ಇರ್ತಾರೆ, ಆ ಮನೆ ಹತ್ರ ಕ್ಯಾಂಪ್ ಹಾಕಿರ್ತಾರೆ. ಇಲ್ಲೇ ಗಾಡಿ ಹಾಕೊಂಡು ಹಂಗೆ ಸ್ವಲ್ಪ ಲೂಟ್ ಮಾಡ್ಕೊಂಡು ಅವ್ರ ಕಡೆ ಪುಷ್ ಹಾಕ್ತೀನಿ. ಇವರಂತೂ ಮನೆ ಬಿಟ್ಟು ಆಚೆನೆ ಬಂದಿಲ್ಲ ಗುರು. ಅಲ್ಲಿಂದನೇ ಒಬ್ಬ ಕಾಣಿಸಿದ್ನ, ರಿಫ್ಲೆಕ್ಸ್ ಎಲ್ಲ ಅವ್ನು ನೋಡ್ದಾಯ್ತು. ಹಂಗೆ ಒಂದು ಮೌಲಿ ಮಾಡಿದೆ, ಇನ್ನೊಬ್ಬ ಕೂಡ ನಾಕಾದ, ಬಂದು ಫಿನಿಶ್ ಕೂಡ ಮಾಡ್ಕೊಂಡೆ. ಇವ್ರ ಕ್ರೇಟಲ್ಲೂ ಸ್ವಲ್ಪ ಲೂಟ್ ಇರುತ್ತೆ, ಅಂದರೆ ಎಮ್ ಫೋರ್ ಎಲ್ಲ ಸಿಗುತ್ತೆ. ಎಲ್ಲ ಬಾಚ್ಕೊಂಡು ಇಲ್ಲೇ ಲೂಟ್ ಆಗ್ತಾ ಇರ್ತೀನ. ಸ್ವಲ್ಪ ಹೊತ್ತು ಬಿಟ್ಟು ಎನಿಮೀಸ್ ಮತ್ತೆ ಬರ್ತಾರೆ ನೋಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಲೈಕ್ ಕೂಡ ಮಾಡಿ, ಅದೇ ಥರ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಇದೇ ಥರ ವೀಡಿಯೋಸ್ ಬರ್ತಾನೆ ಇರುತ್ತೆ. ಅದು ಅಲ್ಲದೆ ಡೈಲಿ ನೈಟ್ ಲೈವ್ ಸ್ಟ್ರೀಮ್ ಇರುತ್ತೆ. ಇವಾಗ ಹುಷಾರಿಲ್ಲ ಅಂತಷ್ಟೇ ಲೈವ್ ಸ್ಟ್ರೀಮ್ ಮಾಡಿಲ್ಲ, ಸ್ವಲ್ಪ ಆರಾಮಾದ್ಮೇಲೆ ಡೈಲಿ ಲೈವ್ ಸ್ಟ್ರೀಮ್ ಇರುತ್ತೆ. ಎಲ್ಲರೂ ಬಂದು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಸೈಗ್ ಅನ್ಕೊಳ್ಳಿ ಗುರು, ಕಣ್ ಮುಂದೆನೇ ಲ್ಯಾಂಡ್ ಆದಾದ್ರೆ ಎಮ್ ಟು ಫೋರ್ ನೈನಲ್ಲಿ ಹೊಡೆಯೋಕ್ಕಾಗಿಲ್ಲ. ಆರ್ಕೊಂಬಂದ, ನಾನು ಅವನಿಂದನೇ ಆರ್ಕೊಂಬಂದು ಇವನು ಕೂಡ ಹೊಡೆದಾಕಾಯ್ತು. ಸದ್ಯಕ್ಕೆ ಇವೆಂಟಲ್ಲಿ ಯಾರೂ ಇಲ್ಲ, ಎಲ್ಲರನ್ನೂ ಕ್ಲಿಯರ್ ಮಾಡಾಯ್ತು. ಗಾಡಿ ತೊಗೊಂಡು ಇಲ್ಲಿಂದ ಎನಿಮೀಸ್ನ ಹುಡ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತೀನಿ.
ಇಲ್ಲೇನಾಯ್ತು ನೋಡಿದ್ರಲ್ಲ, ಅಲ್ಲಿಂದ ಗಾಡಿ ತಗೊಂಡು ಸೀದಾ ಪೊಚಿಂಕಿ ರಿಕಾಲ್ ಹತ್ರ ಬಂದೆ. ಮೂರು ಜನ ಇದ್ರು, ಅದ್ರಲ್ಲಿ ಇಬ್ರು ಹೊಡೆದಾಕಿದ್ನ. ಒಬ್ಬ ಕೂಪ್ ಎತ್ಕೊಂಡು ಓಡೋಗ್ಬಿಟ್ಟ. ಒಬ್ಬ ಕೂಪ್ ಎತ್ಕೊಂಡು ಓಡೋದ್ನಲ್ಲ, ಅವ್ನು ಹಿಂಗಿದ್ರು ರಿಕಾಲ್ಗೆ ಹೋಗೇ ಹೋಗಿರ್ತಾನೆ. ಯಾವ ಡೈರೆಕ್ಷನಲ್ಲಿ ಹೋದ ಅದೇ ಡೈರೆಕ್ಷನಲ್ಲಿ ಹುಡ್ಕೊಂಡು ಹೋಗ್ತೀನಿ. ಆದ್ರೆ ಅವ್ನು ಎಲ್ಲೋಗಿ ಹೊಡಿತೀನಿ ನೀವೇ ನೋಡಿ ಗೊತ್ತಾಗುತ್ತೆ. ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ ಅಂತ ಟೂ ಎಕ್ಸ್ ಸ್ಪೀಡ್ ಮಾಡಿದ್ದೆ. ಅವನೇನೋ ತಪ್ಪಿಸ್ಕೊಂಡು ಹೋಗ್ಬಿಟ್ಟ. ಆದರೆ ಇಲ್ಲೇ ಒಬ್ಬ ಎನಿಮಿ ಕಾಣ್ತಾನೆ ನೋಡಿ. ಇವನ್ನೇನೋ ನಾಲ್ಕೊಂಡು ಫಿನಿಶ್ ಮಾಡಿದೆ. ಆದರೆ ತಪ್ಪಿಸ್ಕೊಂಡು ಹೋದ್ನಲ್ಲ ಅವ್ನು ಹೋಗಿ ಮತ್ತೆ ಬೇರೆ ಗಾಡಿ ತಗೊಂಡು ರಿಕಾಲ್ ಮಾಡೋಣ ಅಂತ ಹೋಗ್ತಾ ಇರ್ತಾನೆ. ಆದರೆ ಇಲ್ಲೇ ಫಾರ್ಮಲ್ ಮಾಡ್ಬೋದಿತ್ತು, ನಾನು ಇಲ್ಲೇ ಫೈಟ್ ತಗೊಂಡಿದ್ದಕ್ಕೆ ಅವ್ನು ಭಯ ಬಿದ್ದು ಬೇರೆ ಕಡೆ ಮಾಡೋಣ ಅಂತ ಹೋಗ್ತಾನೆ. ಎಲ್ಲಿಗೆ ಹೋಗ್ತಾನೆ ನನಗಂತೂ ಗೊತ್ತಿಲ್ಲ. ಆದರೆ ಅವನ್ನ ಬಿಡೋ ಸೀನೇ ಇಲ್ಲ ಗುರು, ಅದಕ್ಕೆ ಚೇಸ್ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ. ಅವ್ನು ಹೋಗಿ ಡೈರೆಕ್ಷನ್ ಏನೋ ಗೊತ್ತಾಯಿತು. ಈ ಡೈರೆಕ್ಷನಲ್ಲಿ ಹೋದ್ರೆ ಮೆಲ್ಟಪ್ ಅವ್ರಿಗೆ ಮಾತ್ರ ಹೋಗೋಕ್ಕಾಗೋದು. ಮ್ಯಾಪ್ ಓಪನ್ ಮಾಡಿ ನೋಡ್ಕೊಂಡೆ. ಅದಲ್ಲದೆ ಅವನ ಹತ್ರ ಕೂಪ್ ಇರೋದಕ್ಕೆ ಸ್ಪೀಡಾಗಿ ಬೇರೆ ಹೋಗಿರ್ತಾನೆ. ಮಿರಾಡೋ ಆದರೆ ಕೂಪ್ಗಿಂತ ಸ್ಪೀಡಾಗಿ ಹೋಗುತ್ತಲ್ಲ ಅಂತ ಮಿರಾಡೋ ಎತ್ಕೊಂಡು ಅದೇ ಡೈರೆಕ್ಷನಲ್ಲಿ ಹೋಗ್ತೀನಿ. ನಾನು ಅಂದ್ಕೊಂಡಂಗೆ ಅಣ್ತಮ್ಮ ಮೆಲ್ಟಪ್ ಅವ್ರ ರಿಕಾಲ್ ಬಂದು ಆಲ್ರೆಡಿ ಟೀಮೇಟ್ಸ್ನೆಲ್ಲ ರಿಕಾಲ್ ಮಾಡಿರ್ತಾನೆ. ರಿಸ್ಕ್ ತಗೊಂಡು ಡೈರೆಕ್ಟಾಗಿ ಪುಷ್ ಆಗೋದು ಬೇಡ, ಸ್ವಲ್ಪ ವೆಯ್ಟ್ ಮಾಡಿ ಹೊಡಿಯೋಣ ಅಂತ ಇಲ್ಲೇ ಹೋಲ್ಡ್ ಮಾಡಿರ್ತೀನಿ. ರೈಟ್ ಸೈಡ್ ಯಾವುದೋ ಬಾಟ್ ಇತ್ತು ಅಂತ ಫುಲ್ ಟೀಮ್ ಬಾಟ್ ಹೊಡೆಯಕ್ಕೆ ಹೋಗಿರುತ್ತಾ. ಸಿಕ್ಕಿದ ಚಾನ್ಸ್ ಅಂತ ಮಲ್ಕೊಂಡು ಸ್ಪ್ರೇ ಮಾಡಿ ಒಬ್ಬನ ನಾಕ್ ಮಾಡಿದೆ. ಇನ್ನೇನು ಲೇಟೇ ಮಾಡೋದು ಬೇಡ ಅಂತ ಪವರ್ ಯೂಸ್ ಮಾಡ್ಕೊಂಬಂದು ಅವ್ರ ಮೇಲೆ ಪುಷ್ ಆಗ್ತೀನಿ.
ಇಲ್ಲಿ ನೋಡೋದಾದ್ರೆ ಮೂರು ಜನನು ಕ್ಲಿಯರ್ ಮಾಡಾಯ್ತು. ಆದ್ರೆ ಅವ್ನ ಟೀಮೇಟ್ ಲಾಸ್ಟ್ ಒಬ್ಬ ಎಲ್ಲಿ ನನಗಂತೂ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಮೂವ್ಮೆಂಟ್ ಮಾಡ್ಕೊಂತಾನೆ ಆ ಕಡೆ ಈ ಕಡೆ ನೋಡ್ತೀನಿ. ತುಂಬ ಹೊತ್ತು ನೋಡಿದ್ರು ಎಲ್ಲೂ ಕಾಣೋದಿಲ್ಲ. ಸರಿ ಎಲ್ಲಾದ್ರೂ ಇರಲಿ, ಹೇಗಿದ್ರು ನನ್ನ ಜೊತೆನೆ ಫೈಟ್ ಮಾಡಬೇಕಲ್ಲ. ಸದ್ಯಕ್ಕೆ ಇವ್ನ ಕ್ರೇಟ್ ಲೂಟ್ ಮಾಡ್ಕೊಂಡು ಗಾಡಿ ಎತ್ಕೊಂಡು ಮತ್ತೆ ಬೇರೆ ಕಡೆ ಹೋಗ್ಬಿಡ್ತೇನೆ. ಅಲ್ಲಿಂದ ಡೈರೆಕ್ಟ್ ಶೆಲ್ಟರ್ ಹತ್ರ ಒಂದು ಚಿಕ್ಕ ಇವೆಂಟ್ ಇರುತ್ತಲ್ಲ, ಇಲ್ಲಿಗೆ ಬರ್ತೀನ. ಒಳಗಡೆ ಬಂದು ನೋಡಿದ್ರೆ ಫೋರ್ ಅಲೈ ತೋರಿಸುತ್ತೆ. ಅಂದ್ರೆ ನನ್ನ ಬಿಟ್ಟು ಮೂರು ಜನ ಇರ್ತಾರೆ. ಮೂರು ಜನ ಇದ್ರು ಪರವಾಗಿಲ್ಲ ಗುರು, ಅವ್ರು ಮೂರು ಜನನು ಹೊಡೆಯೋಣ ಅಂತ ಹುಡ್ಕೊಂತ ಬರ್ತೀನ. ಇಲ್ಲಂತೂ ಸೈಕ್ ಅನ್ಕೊಂಬಿಡಿ, ದೂರದಿಂದನೇ ಒಬ್ಬನ್ ನೋಡಿದ್ನ, ಅವ್ನು ಲೂಟ್ ಮಾಡ್ತಿದ್ದ ಅನ್ಸುತ್ತೆ. ಅಲ್ಲಿನ ಏನು ಹಾಕ್ ಮಾಡ್ದೆ, ಅವನ ಹತ್ರ ರಿವೈ ಕಿಟ್ ಕೂಡ ಆಯ್ತು. ಅದಕ್ಕೆ ಪವರ್ ಯೂಸ್ ಮಾಡ್ಕೊಂಡು ಡೈರೆಕ್ಟಾಗಿ ಪುಷ್ ಆದೆ. ಇಲ್ಲಿ ಬಂದು ನೋಡಿದ್ರೆ ಅವ್ನ ಟೀಮೇಟ್ ಕೂಡ ಹಿಂದೆನೇ ಇದ್ರು ಗುರು. ಅದು ಅಲ್ಲದೆ ಎಮ್ ಜಿ ತ್ರೀ ಹಿಡ್ಕೊಂಡು ಪುಷ್ ಆದ್ರು. ಎಗೋ ಜಿಗಲ್ ಮಾಡ್ಕೊಂಡು ಹೊಡೆದಾಕ್ಬಿಟ್ಟ. ಎಲ್ಲರ ಹತ್ರ ರಿವೈ ಕಿಟ್ ಇತ್ತು ಅನ್ಸುತ್ತೆ, ಅದಕ್ಕೆ ಎಲ್ಲರೂ ನಾಲ್ಕಾಗಿದ್ರು. ನೋಡಿದ್ರೆ ಇವ್ರು ಮೂರೇ ಜನ ಟೀಮಲ್ಲಿ ಇರೋದು, ಇನ್ನೊಬ್ಬ ಮುಂಚೆನೆಲ್ಲ ಸತ್ತೋಗಿದ್ದಾನೆ. ಈ ಟೀಮ್ ಸದ್ಯಕ್ಕೆ ವೈಪ್ ಆಯ್ತಾ. ಈ ಕಡೆನೇ ಒಂದು ಗಾಡಿ ಹೋಗೋದು ಕಾಣಿಸುತ್ತೆ. ಮಲ್ಕೊಂಡು ಲೈಟಾಗಿ ಸ್ಪ್ರೇ ಮಾಡ್ತೀನಿ, ಆದ್ರೆ ಒಂದು ಬುಲೆಟ್ ಕೂಡ ಕನೆಕ್ಟ್ ಆಗಲ್ಲ. ಮತ್ತೆ ಬಂದು ಇವ್ರ ಕ್ರೇಟಲ್ಲಿ ಸ್ವಲ್ಪ ಲೂಟ್ ಮಾಡ್ಕೊಂಡು ಗಾಡಿ ಹೋಯ್ತಲ್ಲ ಅದೇ ಡೈರೆಕ್ಷನಲ್ಲಿ ಎನಿಮೀಸ್ನ ಹುಡ್ಕೊಂಡು ಹೋಗ್ತೀನಿ. ಅಲ್ಲಿಂದ ಸೀದಾ ಪ್ರಿಸನ್ ಮೇಲ್ಗಡೆ ಕಾಡ್ ಥರ ಇರುತ್ತೆ ಗುರು. ಈ ಪ್ಲೇಸ್ ಅಂತೂ ನನ್ಗೆ ಇಷ್ಟನೇ ಆಗಲ್ಲ, ಯಾಕಂದ್ರೆ ಎಲ್ಲೆಲ್ಲಿ ಕ್ಯಾಂಪ್ ಮಾಡ್ಕೊಂಡು ಕೂತಿರ್ತಾರೆ ಗೊತ್ತಿಲ್ಲ. ಝೋನ್ ನೋಡಿದ್ರೆ ಈ ಕಡೆನೇ ಆಗಿರುತ್ತಾ, ಬೇರೆ ಆಪ್ಷನ್ ಇಲ್ಲ ಅಂತ ಹುಡ್ಕೊಂಡ್ ಬರ್ತೀನಿ. ಯು ಎಸ್ ಅಲ್ಲಿ ಒಬ್ಬ ಬಂದು ಮನೆ ಹತ್ರ ಓಡ್ತಾ ಇರ್ತಾನೆ. ಎಮ್ ಜಿ ತ್ರೀ ಲೈಟಾಗಿ ಡ್ಯಾಮೇಜ್ ಮಾಡ್ತೀನಿ. ಆ ಕಲ್ಲಿಂದ ಕವರಲ್ಲಿ ನಿಂತ್ಕೊಂತಾನೆ, ಒಂದು ಮೌಲ್ಯ ಹಾಕ್ತೀನಿ, ನಾಲ್ಕೊಂಡು ಫಿನಿಶ್ ಕೂಡ ಆಗೋಗ್ಬಿಡ್ತಾನೆ. ಆ ಕಡೆ ಈ ಕಡೆ ನೋಡ್ತೀನಿ, ಅವ್ನ ಟೀಮೇಟ್ಸ್ ಕೂಡ ಯಾರು ಕಾಣಲ್ಲ. ಅದಕ್ಕೆ ಮತ್ತೆ ಗಾಡಿ ಎತ್ಕೊಂಡು ಎನಿಮೀಸ್ ನೋಡ್ಕೊಂಡು ಮೆಲ್ಟಪ್ ಅವರ್ ಸೈಡ್ ಹೋಗ್ಬಿಡ್ತೀನಿ.
ಇಲ್ಲಿ ನೋಡೋದಾದ್ರೆ ಬರ್ತಿರುವಾಗಲೇ ಇಲ್ಲೇ ಒಂದು ವಾಚ್ ಟವರಲ್ಲಿ ಒಬ್ಬ ಕ್ಯಾಂಪ್ ಆಗ್ತಿದ್ದ. ಒಂದು ಮೌಲಿ ಹಾಕದೆ ಕೆಳಗಡೆ ಜಂಪ್ ಆಗಿ ಜಿಗಲ್ ಮಾಡ್ಕೊಂಡು ಪ್ರೋನಾಗಿ ಹೊಡೆಯಕ್ಕೆ ಟ್ರೈ ಮಾಡ್ದೆ. ಆದ್ರೆ ನಾನು ಬಿಡ್ತೀನಿ, ಕೈಯಲ್ಲಿ ಎಮ್ ಜಿ ತ್ರೀ ಬೇರೆ ಇದೆ. ನಾನು ಅದೇ ಥರ ಜಿಗಲ್ ಮಾಡಿ ಅವನ್ನ ಫಿನಿಶ್ ಮಾಡ್ಕೊಂಡು ಈ ಲಾಗೋಣ ಅಂತ ಒಳಗಡೆ ಬಂದ್ರೆ ಈ ಕಡೆನೇ ಒಬ್ಬ ಲ್ಯಾಂಡ್ ಆದಂಗಾಯ್ತು. ಪೀಕ್ ಮಾಡಿ ಅವನು ಕೂಡ ಹೊಡೆದಾಕಿದ್ನ. ಅವನಂತೂ ಡೈರೆಕ್ಟ್ ಫಿನಿಶ್ ಆಗೋದ. ಅಂದ್ರೆ ಇಲ್ಲಿ ಯಾರು ಇಲ್ಲ ಅನ್ಸುತ್ತೆ. ಬೆಲ್ಟಾ ಫ್ಯಾಕ್ಟ್ರಿ ಕಡೆಯಿಂದ ಲೈಟಾಗಿ ಫೈರ್ ಸೌಂಡ್ ಬರ್ತಾ ಇತ್ತಾ. ಇವನಾರೋ ಆಫ್ಲೈನ್ ಪ್ಲೇಯರ್ ಅನ್ಸುತ್ತೆ, ರಿಕಾಲ್ ಆಗಿ ಅಲ್ಲೇ ನಿಂತಿದ್ದ. ಟ್ಯಾಪ್ ಟ್ಯಾಪ್ ಮಾಡಿ ಇವನು ಕೂಡ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟ. ಮತ್ತೆ ಅಲ್ಲೇ ಒಂಥರ ಟವರ್ ತರ ಕಾಣಿಸ್ತಿದೆ ನೋಡಿ, ಅದರಿಂದ ಯಾರೋ ಎನಿಮಿ ಓಡ್ ಬಂದ, ಲೈಟಾಗಿ ಡ್ಯಾಮೇಜ್ ಮಾಡ್ದೆ. ಇನ್ನೇನ್ ತಡನೆ ಮಾಡೋದು ಬೇಡ ಗುರು, ಬೇಗ ಗಾಡಿ ತಗೊಂಡು ಅವ್ರ ಮೇಲೆ ಪುಷ್ ಆಗೋಣ ಅಂತ ಬಂದು ಸ್ವಲ್ಪ ಕ್ರೇಟ್ ಲೂಟ್ ಮಾಡ್ಕೊಂಡು ಗಾಡಿ ತಗೊಂಡು ಹೋಗ್ಬಿಡ್ತೀನಿ. ಪಾಪ ಗುರು, ಅಣ್ಣ ತಮ್ಮಂದ್ರು ಟವರ್ ಇಂದ ಆರಾಮಾಗಿ ಮಲಗಿದ್ರು ಅನ್ಸುತ್ತೆ. ಗಾಡಿ ತಗೊಂಡು ರೌಂಡ್ ಹಾಕ್ತೆ. ಫಸ್ಟ್ ರೌಂಡಲ್ಲಿ ಒಬ್ಬನ ನಾಕ್ ಮಾಡಿದೆ, ಇನ್ನೊಂದು ರೌಂಡಲ್ಲಿ ಇನ್ನೊಬ್ಬನ ಕೂಡ ನಾಕ್ ಮಾಡಿದೆ. ಅಂದ್ರೆ ಡೈರೆಕ್ಟ್ ಫಿನಿಶ್ ಆಗ್ಬಿಟ್ರು. ಅವ್ರನ್ನೇನೋ ಹೊಡೆದಾಕಾಯ್ತು. ಟೋಟಲ್ ಟ್ವೆಂಟಿ ಫೋರ್ ಕಿಲ್ ಆಗಿದೆ. ಇನ್ನು ಒಬ್ಬ ಅಲ್ಲೇ ಇರ್ತಾನೆ, ಅವ್ರನ್ನ ಹೊಡೆದ್ರೆ ಟ್ವೆಂಟಿ ಫೈವ್ ಕಿಲ್ ಆಗುತ್ತಲ್ಲ ಅಂತ ಒಂದು ಜೋಶಲ್ಲಿ ಹುಡ್ಕೊಂಡು ಹೋಗ್ತೀನಿ. ಆದ್ರೆ ಅಲ್ಲಾಗೋ ಸೀನ್ ಇದೆಯಲ್ಲ ಗುರು, ಒಂದ್ ಸೆಕೆಂಡ್ ನನಗೆ ನಾನು ಬಾಟ್ ಅನ್ಸ್ಬಿಡ್ತು. ಏನಾಗುತ್ತೆ ತೋರಿಸ್ತೀನಿ, ನೀವೇ ನೋಡ್ಕೊಂಬಿಡಿ. ಏನಿಲ್ಲ ಗುರು, ಸಿಂಪಲ್ ಹೋಗಿ ಅವ್ನು ಫ್ರೀ ಫೈರಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ. ನನ್ನ ಹತ್ರ ಎಮ್ ಜಿ ಇದ್ರೂ ಕೂಡ ಅವನಿಗೆ ಹೊಡೆಯೋಕ್ಕಾಗಿಲ್ಲ. ಅಂದರೆ ಅವ್ನು ಫೈರ್ ಮಾಡ್ತಾನೆ ಇದನ್ನ ಡೈರೆಕ್ಟ್ ಹೋಗಿ ಸಿಕ್ಕಾಕೊಂಡು ಸತ್ತೋಗ್ಬಿಟ್ಟೆ. ಚಿಕನ್ ಡಿನ್ನರ್ ಕೂಡ ಮಿಸ್ ಆಯಿತು. ಟ್ವೆಂಟಿ ಫೋರ್ ಕಿಲ್ ಆಗಿದೆಯಲ್ಲ, ಬೇಜಾರೇನಿಲ್ಲ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಕೊಳ್ಳೋಣ. ಸದ್ಯಕ್ಕೆ ಈ ಮ್ಯಾಚ್ ಟ್ವೆಂಟಿ ಫೋರ್ ಕಿಲ್ ಆಯಿತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇಷ್ಟ ಆಗಿರೋ ಬೇಗ ಬೇಗ ಲೈಕ್ ಮಾಡ್ಕೊಂಡಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಬಿಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.